ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸಂವಿಧಾನ ಸಂರಕ್ಷಣಾ ಹೋರಾಟ ಸಮಿತಿ ಕರ್ನಾಟಕ ವತಿಯಿಂದ ಕೆಳಪದರ ನೀತಿಯ ಕುರಿತಂತೆ ನಗರದ ಜಲದರ್ಶಿನಿ ಅತಿಥಿಗೃಹದಲ್ಲಿ ಈ ಕುರಿತಂತೆ ಸಭೆಯನ್ನು ನಡೆಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಕರ್ನಾಟಕ ಸಂವಿಧಾನ ಸಂರಕ್ಷಣಾ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಾದ ಎನ್ ಭಾಸ್ಕರ್ ಸೇರಿದಂತೆ ಪ್ರಗತಿಪರ ಸಂಘಟನೆಯ ಮುಖಂಡರು ಭಾಗಿಯಾಗಿದ್ದರು.
People who have built this country and the people who are the reason responsible for creating this first of civilization of this world. First civilization, our civilization is Dravidian civilization. This is our country, our resources, our people who are the people who are inhabited across the country and carried out entire what you call tradition, culture and tradition. We are responsible for entire thing. ಅದರಿಂದ ನಾನು ಹೇಳೋದು ಸೈಂಟಿಫಿಕ್ DNA ಇವ್ರಿಗೆ ಬೇಕಾಗಿಲ್ಲ. Some people need this information, very very critical information. See, we are going to, even in 2000, have you written to categorize ourselves as a so much GDP, our GDP, whatever we are producing in the name of our GDP, everything is captured by them. Today the whole billionaire, billionaire, everybody, and 2000 industrialist corporate sector people, they have captured totally everything. Of the 130 crore 97 people, one second sir, I will answer you.
No, I am not answering to you.
130 crore people.
My submission to this body is, we are all gathered here. We know.
ನಾನು ಸಂವಿಧಾನ ಸಂರಕ್ಷಣಾ ಸಮಿತಿಯ ರಾಜ್ಯಾಧ್ಯಕ್ಷನಾಗಿ ಈ ತೀರ್ಪನ್ನು ಸ್ವಾಗತಿಸುತ್ತಿದ್ದೇನೆ. ಈ ತೀರ್ಪಿನ ವರ್ಗೀಕರಣ ಸಂದರ್ಭದಲ್ಲಿ 7 ಜನ ನ್ಯಾಯಾಧೀಶರ ಸದಸ್ಯರ ಪೀಠವು ಕ್ರಿಮಿಲೇಯರ್ ಕೆನೆಪದರ ಎಂಬ ವಿಚಾರನ ಅಲ್ಲಿ ಮೆನ್ಷನ್ ಮಾಡಿದೆ. ಇದ್ರ ಬಗ್ಗೆ ನಮ್ಮದು ವಿರೋಧ ಹೊರತು ಒಳ ಮೀಸಲಾತಿ ವಿಚಾರವಾಗಿ ನಮ್ಮ ವಿರೋಧವಿಲ್ಲ. ಮಾನ್ಯ 101 ಜಾತಿಯಲ್ಲಿರ್ತಕ್ಕಂಥ ನಮ್ಮ 103 ಜಾತಿಯ ಮಾನ್ಯ ಎಲ್ಲ ಸಮುದಾಯದ ಮುಖಂಡರುಗಳೆಲ್ಲ ಮನವಿ ಮಾಡ್ಕೊಳ್ತಿರೋದು, ಇವತ್ತಿನ ಸಭೆ ಕೆನೆ ಪದರದ ವಿಚಾರವಾಗಿ ಚರ್ಚೆ ಮಾಡ್ತಿದ್ದೀವಿ ವಿನಃ ಒಳ ಮೀಸಲಾತಿ ವಿರುದ್ಧ ನಾವು ಚರ್ಚೆ ಮಾಡ್ತಿಲ್ಲ. ಅನ್ಯತೆ ಭಾವಿಸ್ಬೇಡಿ. ಇದನ್ನು ನಾವು ಸಂಪೂರ್ಣವಾಗಿ ನಾನು ಸ್ವಾಗತ ಮಾಡ್ತಾ ಇದ್ದೀನಿ.
ಈ ಕೆನೆ ಪದರ ವಿಚಾರದಿಂದ ನಮಗಾಗಿರ್ತಕ್ಕಂಥ ನೋವು ನಲಿವು ಬಗ್ಗೆ, ಮುಂದೆ ಆಗ್ತಕ್ಕಂಥ ಪರಿಣಾಮಕಾರಿ ವಿಚಾರದ ಬಗ್ಗೆ ನಾವು ಚರ್ಚೆ ಮಾಡಿದ್ದೇವೆ. ಈ ಒಳ ಮೀಸಲಾತಿ ವಿಚಾರದ ಕೂಡ ನಮ್ಮ ಸರ್ವೋಚ್ಚ ನ್ಯಾಯಾಲಯವು ರಾಜ್ಯ ಸರ್ಕಾರಕ್ಕೆ ಸೂಚನೆ ಕೊಟ್ಟಿದೆ, ಈ ಒಳ ಮೀಸಲಾತಿಯ ನಿಮ್ಮ ರಾಜ್ಯಕ್ಕೆ ತಕ್ಕ ಅಂತ ಅನುಸಾರವಾಗಿ ನೀವು ಜಾರಿಗೊಳಿಸಿ ಅಂತ. ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಮ್ಮ ಮನವಿ ಮಾಡ್ಕೊಳ್ಳೋದೇನೆಂದರೆ, ನಮ್ಮಲ್ಲಿ 103 ಜಾತಿ ಇದೆ. 103 ಜಾತಿಯಲ್ಲೂ ಕೂಡ ಜಾತಿ ಗಣತಿ ಇನ್ನೂ ಆಗಿಲ್ಲ. ಈ ಒಳ ಮೀಸಲಾತಿಗೆ ಒಳಪಡುವ ಜಾತಿಗಳು ಯಾವ್ಯಾವು, ಎಷ್ಟೆಷ್ಟು ಪರ್ಸೆಂಟು, ಯಾವ ಜಾತಿಯ ಫಲಾನುಭವಿಗಳಿಗೆ ಎಷ್ಟೆಷ್ಟು ಪರ್ಸೆಂಟ್ ಬರ್ತದೆ, ಯಾರು ಈ ಫಲಾನುಭವಿ ಅರ್ಹರು ಯಾರು ಅಂತ ಸರ್ಕಾರ ಇನ್ನೂ ಗುರುತು ಮಾಡಿಲ್ಲ. ಇದ್ರ ಬಗ್ಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಗಮನ ಹರಿಸಬೇಕು. ನಾವು ಕೂಡ ಈ ಸಭೆಯಲ್ಲಿ ಏನು ತೀರ್ಮಾನ ಮಾಡಿದ್ದೇವೆ ಅಂದರೆ, ಹಿಂದಿನ ಸಭೆಯಲ್ಲಿ ಏನು ತೀರ್ಮಾನ ಆಗಿದೆ ಅಂದರೆ, ಮುಖ್ಯಮಂತ್ರಿಗಳಿಗೆ ಒಳ ಮೀಸಲಾತಿ ವಿಚಾರವಾಗಿ ನಮ್ಮ ಅಭ್ಯಂತರವಿಲ್ಲ, ಈ ಕೆನೆ ಪದರದ ವಿಚಾರವಾಗಿ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು, ಇದನ್ನ ಪರಿಶೀಲನೆ ಮಾಡಿ ಸುಪ್ರೀಂ ಕೋರ್ಟ್ಗೆ ವರದಿ ಕೊಡಬೇಕು ಅಂತ ನಾವು ಮುಖ್ಯಮಂತ್ರಿಯಲ್ಲಿ ಮನವಿ ಮಾಡ್ಕೊಳ್ತಕ್ಕಂಥದ್ದು ಒಂದೇ ಕಾರ್ಯಕ್ರಮ. ಮುಂದಿನ ದಿನಗಳಲ್ಲಿ ಚಿಂತಕರು ಮತ್ತು ರಿಟೈರ್ಡ್ ಜಡ್ಜ್ ಇವ್ರುಗಳನ್ನ ಕರೆಸಿ, ಮತ್ತು ವೈಜ್ಞಾನಿಕ ಸೈಂಟಿಸ್ಟ್ ವಿಜ್ಞಾನಿಗಳು ಇವ್ರನ್ನೆಲ್ಲ ಕರೆಸಿ ಈ ಒಳ ಮೀಸಲಾತಿ ಹಾಗೂ ಕೆನೆ ಪದರದ ವಿಚಾರವಾಗಿ ಇದರ ಸಾಧಕ ಬಾಧಕ, ಒಳ ಮೀಸಲಾತಿಯಿಂದ ಆಗ್ತಕ್ಕಂಥ ಅನುಕೂಲ ಮತ್ತು ಅನನುಕೂಲ, ಕೆನೆ ಪದರ ಬೇಕೇ ಬೇಡವೇ, ಇದ್ರ ಬಗ್ಗೆ ನಾವು ವಿಚಾರ ಸಂಕಿರಣ ಮಾಡೋಕ್ಕೆ ನಾವು ತೀರ್ಮಾನ ಮಾಡಿದ್ದೀವಿ.
ವಿಜ್ಞಾನಿಗಳು, ವಿಜ್ಞಾನಿಗಳು ಬೇಡ ಬೇಡ ಬೇಡ.
ಮುಂದಿನ ದಿನದಲ್ಲಿ ಯಾವ್ಯಾವ ಅತಿಥಿಗಳನ್ನ ಕರೆಸ್ತೀವಿ ಮತ್ತು ಯಾವ್ಯಾವ ಸ್ಥಳ ಅಂತ ತಮ್ಮ ಮಾಧ್ಯಮದ ಮೂಲಕ ನಾವು ತಿಳಿಸ್ತೀವಿ. ಧನ್ಯವಾದಗಳು. ಕೆನೆ ಪದರ ಅನ್ನೋ ಉದ್ದೇಶ ಅಂದರೆ, ಈಗಿರ್ತಕ್ಕಂಥ ಮೀಸಲಾತಿ ಏನಿದೆ, ಈಗ ಒಂದು ಕುಟುಂಬಕ್ಕೆ ಒಂದು ಸರಿ ಮೀಸಲಾತಿ ಕೊಟ್ಟರೆ ಆ ಕುಟುಂಬದ ಮತ್ತೊಬ್ಬ ಸದಸ್ಯನಿಗೆ ಮೀಸಲಾತಿ ಇಲ್ಲ. ಒಂದು ಕುಟುಂಬಕ್ಕೊಂದು ಸರಿ ಕೊಟ್ಟರೆ ವಂಶ ಪರಂಪರೆ ಮೀಸಲಾತಿ ಮುಗೀತು. ಆತ BPL BAPL ಕಾರ್ಡ್ಗೆ ಹೋಗ್ತಾನೆ, ಅವನು ಮೀಸಲಾತಿಗೆ ಅರ್ಹನಾಗಲ್ಲ. ಈಗ ನನ್ನ ಮಗ ಒಂದು ಇಂಜಿನಿಯರ್ ಸೀಟ್ ಸಿಕ್ಕಿದೆ, ಇನ್ನೊಬ್ಬ ಮಗ ಡಾಕ್ಟರ್ ಆಗ್ಬೇಕಂತ ಹೋದರೂ ಕೂಡ ನಿಮ್ಮ ಅಣ್ಣನಿಗೆ ಇಂಜಿನಿಯರ್ ಸೀಟ್ ಕೊಟ್ಟಿನಿ, ನಿನಗೆ ಕೊಡೋಕೆ ಬರಲ್ಲ ಅಂತಾರೆ. ಆಗ ನನ್ನ ಮಗನ ಹಕ್ಕನ್ನು ಕಸ್ದಂಗಾಗುತ್ತೆ. ಒಂದು, ಈಗ ರಾಜಕಾರಣಿಗಳು ಒಬ್ಬನಿಗೆ ಒಂದು MP ticket MLA ಕೊಟ್ಟರೆ ನೆಕ್ಸ್ಟ್ ಆಫ್ ವಂಶ ಪರಂಪರೆ ಮಕ್ಕಳಿಗೆ MP MLA ticket ಕೊಡೋಕ್ಕಾಗಲ್ಲ ರಾಜಕಾರಣಿಗಳು. ಒಂದ್ಸರಿ ನಿಮ್ಗೆ ರಿಸರ್ವ್ ಕೊಟ್ಟಿವಿ ಅಂತಾರೆ. ಇದು ಏನಾಗಿದೆ ಅಂದರೆ, ಮನುವಾದಿಗಳು ಮತ್ತು ಬ್ರಾಹ್ಮಣಶಾಹಿ ವರ್ಗದವರು ನಮ್ಮ ಮೇಲೆ ನೇರವಾಗಿ ಫೈಟ್ ಮಾಡೋಕ್ಕೆ ಶಕ್ತಿ ಇಲ್ಲ. ಈ ನ್ಯಾಯಾಂಗದ ಮುಖಾಂತರ ಇದನ್ನ ದಮನ ಮಾಡೋಕ್ಕೆ, ಇದನ್ನ ನಾಶ ಮಾಡೋಕ್ಕೆ, ಮೀಸಲಾತಿಯನ್ನ ಪದನ ಸಂಪೂರ್ಣ ನಾಶ ಮಾಡೋಕ್ಕೆ ಇದು ಹೊರಟಿರ್ತಕ್ಕಂಥ ಹುನ್ನಾರ ಅಂತ ನಾ ತಮ್ಮಲ್ಲಿ ಮನವಿ ಮಾಡ್ತೇನೆ. ಇಲ್ಲಿ ಮೈಕ್ರೋಸ್ಕೋಪಿ ಜನ 136 ಜನ. ಈಗ ಸಮಾಜ ತಿಳಿದಿರೋದು ಬರೀ ಬಲಗೈನವರೇ ಅಧಿಕಾರ ಪಡೀತಾವ್ರೆ ಎಲ್ಲ ಥರದಲ್ವೇ. ಯಾಕೆ ಸ್ವಲ್ಪ ಬಲಗೈನವ್ರು ಅಧಿಕಾರ ಪಡಿಸಿದ್ರು? ನಮಗೆ 103 ಜನಕ್ಕೂ ಕೊಟ್ಟರೂ ಕೂಡ ನಮ್ಮ ಅಭ್ಯಂತರವಿಲ್ಲ. ಆದರೆ ಈ ಒಳ ಮೀಸಲಾತಿಗೆ ಯಾರು ಫಲಾನುಭವಿಗಳು, ಯಾರಿಗೆ ಎಷ್ಟೆಷ್ಟು ಕೊಡಬೇಕು ಅಂತ ಇನ್ನೂ ಗೊತ್ತಾಗಿವಲ್ಲ. ಈಗ ನಾವಿಲ್ಲಿ ಬಲಗೈನವರು ಅಂತೀವಿ, ಇದೇ ನಾರ್ತ್ ಸೈಡ್ ಹುಬ್ಳಿ, ಧಾರವಾಡ, ರಾಯಚೂರು ಈ ಕಡೆ ಹೋದರೆ, ಉತ್ತರ ಕರ್ನಾಟಕ ಸೈಡ್ ಹೋದರೆ ಅವರು ಎಡಗೈ ಆಯ್ತಾರೆ. ಅದೇ ಎಡಗೈ ಸಮುದಾಯ ಇಲ್ಲಿ ಬಲಗೈ ಅಂತಾರೆ. ನಾವು ಉತ್ತರ ಕರ್ನಾಟಕ ಸೈಡ್ಗೆ ನಾವು ಎಡಗೈ ಆಗ್ತೀವಿ, ಅದೇ ಎಡಗೈ ಸಮುದಾಯದಲ್ಲಿ ಬಲಗೈ ಅಂತಾರೆ. ನೀವು ಯಾವ ಆಧಾರದಲ್ಲಿ ನೀವು ಮೀಸಲಾತಿ, ಒಳ ಮೀಸಲಾತಿ ಕೊಡ್ತೀರಾ? ಯಾವ ಬೇಸ್ ಮೇಲೆ ಕೊಡ್ತೀರಾ? ಫಸ್ಟು ಜಾತಿ ಗಣತಿ ಮಾಡಲಿ. 103 ಜಾತಿಲಿ ಯಾವ್ಯಾವ ಜಾತಿಗೆ ಎಷ್ಟೆಷ್ಟು ಅಂದ್ಕೊಳ್ಳಿ ಸರ್ಕಾರ ಫಸ್ಟ್ ಅದ್ರ ಬಗ್ಗೆ. ಈಗ CWC ಅಂತ ಒಂದು ಸುಪ್ರೀಂ ಕೋರ್ಟ್ ಆದೇಶ ಮಾಡ್ತೀವಿ ಹಿಂದೆ ಒಂದು ವರ್ಷದಿಂದ ಒಂದೇ ದಿನದಲ್ಲಿ CWC ಮಾಡ್ತು ಬ್ರಾಹ್ಮಣ ಸಮುದಾಯಕ್ಕೆ 10%.
EWS.
EWS ಒಂದೇ ದಿನದಲ್ಲಿ 10% ಕೊಟ್ಟು. ಇದು ಬ್ರಾಹ್ಮಣ ಸಮುದಾಯ ನನಗೆ ಕೊಡುವಂತ ಎಲ್ಲರೂ ಅರ್ಜಿ ಹಾಕಿತ್ತ, ಎಲ್ಲರೂ ಸ್ಟ್ರೈಕ್ ಮಾಡಿತ್ತ, ಎಲ್ಲರೂ ಮನವಿ ಮಾಡಿತ್ತ, ಒಂದೇ ದಿನ 10% ಕೊಟ್ರಲ್ಲ. ನಾವು ಕೂಡ ಯಾಕೆ ಗೊತ್ತೇ, ಬ್ರಾಹ್ಮಣರಲ್ಲೂ ಕೂಡ ಬಡತನ ರೇಖೆಯಲ್ಲಿ ಇರ್ತಕ್ಕಂಥವ್ರು ಇದ್ದಾರೆ. ನಾವು ಅವ್ರಿಗೆ ಯಾವತ್ತೂ ಕೂಡ ನಾವು ಅವ್ರ ಕೊಡ್ಬಿಡಿ ಅಂತ ಒಂದು ಅದನ್ನು ಕೂಡ ಸ್ವಾಗತ ಮಾಡಿದ್ದೀವಿ. ಇನ್ನೂ ಮಾಡಿಲ್ಲ, ಮಾಡಬೇಕಲ್ಲ, ಸರ್ಕಾರ ಮಾಡಬೇಕಲ್ಲ. ಅದಕ್ಕೆ ನಾವು ಮುಖ್ಯಮಂತ್ರಿಗಳಲ್ಲಿ ನಾವು ಮನವಿ ಮಾಡ್ತಿರೋದು, ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ನಮಗೆ ಈಗ ಒಳ ಮೀಸಲಾತಿ ಜಾರಿಯಾಗಿದೆ. ಒಳ ಮೀಸಲಾತಿ ಜಾರಿ ಮೇಲೆ ಇದರ ಫಲಾನುಭವಿಗಳು ಯಾರು, ಯಾವ್ಯಾವ ಸಮುದಾಯಕ್ಕೆ ಎಷ್ಟೆಷ್ಟು, ಯಾವ್ಯಾವ ಜನಕ್ಕೆ ಎಷ್ಟೆಷ್ಟು ಅನ್ನೋದ್ರ ಬಗ್ಗೆ ತಾವು ಗೊತ್ತುಪಡಿಸಿ ಸ್ಪಷ್ಟಪಡಿಸಿ ನಮ್ಮಲ್ಲಿ ಗೊಂದಲ ನಿವಾರಣೆ ಆಗ್ತದೆ. ಈ ಸಮಸ್ಯೆಯಿಂದ ನಾವು ಒಳ ಮೀಸಲಾತಿನ ಒಪ್ಕತಿದೆ ಹೊರತು ವಿರೋಧಿಸ್ತಿಲ್ಲ. ನಮ್ಗೆ ಇದು ಬೇಗ ಮಾಡಿ, ಕಾರ್ಯಗತ ಮಾಡಿ. ನಮ್ಮ 103 ಜಾತಿ ಇದೆ, 103 ಜಾತಿಯಲ್ಲಿ ಇದರ ಫಲಾನುಭವಿ ಯಾರು ತೋರಿಸಿ ಅನ್ನೋದು ನಮ್ಮ ಅನಿಸಿಕೆ. ನೋಡಿ, ನಮ್ಮ ಸಿದ್ದಸ್ವಾಮಿಯವರು ಮಾತಾಡ್ತಾರೆ ಮತ್ತೆ
ಮಾಡಿದ್ರು ಕೂಡ ನಮ್ಮಲ್ಲಿ ಯಾಕೆ ಗೊಂದಲ ಇಲ್ಲ ಅಂದರೆ, ನಮ್ಮಲ್ಲಿ ಯಾವ ತಾರತಮ್ಯ ಇಲ್ಲ, ನಮ್ಮಲ್ಲಿ ಕಂಡು ಬರ್ತಾ ಇಲ್ಲ. ಅದು ವೈಜ್ಞಾನಿಕ ದೃಷ್ಟಿಯಲ್ಲಿ ಇದು ದೃಷ್ಟಿಯಿಂದ ಕಂಡು ಬರ್ತಾ ಇಲ್ಲ. ಬಟ್ ಆದರೆ ಒಂದು ಯಾವುದೋ ಒಂದು ನಂಬಿಕೆ ಮೇಲೆ, ಯಾವುದೋ ಒಂದು ವೈಚಾರಿಕತೆಯಲ್ಲಿ, ಯಾವುದೋ ಒಂದು ಬೇರೆ ಅರ್ಥದ ಒಂದು ಆಧಾರದಲ್ಲಿ ಇದನ್ನ ಮೀಸಲಾತಿಗಳು ಜಾತಿಗಳನ್ನು ಮಾಡಿರ್ತಕ್ಕಂಥದ್ರಿಂದ ಹೊರಬರಬೇಕಾಗಿದೆ. ಯಾಕಂದ್ರೆ ಇದು ಒಂದು ದೊಡ್ಡ ಕನ್ಫ್ಯೂಷನ್ ಆಗಿದೆ, ಇದೊಂದು ದೊಡ್ಡ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ. ಇದು ಮಿಸ್ಲೀಡ್ ಮಾಡ್ತದೆ, ಇಡೀ ಸಮುದಾಯನೇ ಮಿಸ್ಲೀಡ್ ಮಾಡ್ತಾ ನಾಳೆ ದೇಶಕ್ಕೆ ಒಂದು ದೊಡ್ಡ ಆಘಾತ ಆಗ್ತಕ್ಕಂಥದ್ದಿದೆ. ಅದನ್ನು ತಪ್ಸೋಕ್ಕೋಸ್ಕರ ನಾವೀಗ ಇದ್ರ ಬಗ್ಗೆ ನಾವು ಭಾಳ ನಿರ್ದಿಷ್ಟವಾದಂಥ ಒಂದು ಭಾಳ ಸ್ಪಷ್ಟವಾದಂಥ ಇದ್ರ ಬಗ್ಗೆ ವಿಶ್ಲೇಷಣೆ ಆಗಬೇಕು ಅಂತಕ್ಕಂಥದ್ದು ನಾವು ಬಯಸ್ತೀವಿ.
ಇಂಪ್ಲಿಮೆಂಟೇಷನ್ ಮಾಡಾಗ ಮಹಾತ್ಮ ಗಾಂಧಿಯವರು ಮತ್ತು ಅಂಬೇಡ್ಕರ್ ಅವರ ಒಂದು ಚಿಂತನೆಯಲ್ಲಿ ಅಸ್ಪೃಶ್ಯತೆ ವರ್ಗಕ್ಕೆ ಮೀಸಲಾತಿ ಕೊಡಬೇಕು ಅಂತ ಬಂದಿದ್ದು. ಆವಾಗ ಒಳ ಮೀಸಲಾತಿ ಇರಲಿಲ್ಲ. ಈಗ 70ರ ದಶಕದ ನಂತರ 90ರ ದಶಕದಲ್ಲಿ ಬೃಹದಾಕಾರವಾಗಿ ಒಳ ಮೀಸಲಾತಿ ಅಂತ ಒಂದು ಕಾನ್ಸೆಪ್ಟ್ ಬಂದಿತ್ತು. ಏಕೆಂತ ಹೇಳಿದ್ರೆ ಅಂಬೇಡ್ಕರ್ ಅವರ ಜಾತಿಯವರು, ನಾನು ನೇರವಾಗಿ ಹೇಳ್ತಿದ್ದೀನಿ, ಅವರಷ್ಟೇ ಮಾತ್ರ ಮೀಸಲಾತಿ ಪಡೀತಿದ್ದಾರೆ, ಬೇರೆ ಯಾರಿಗೂ ಮೀಸಲಾತಿ ಸಿಕ್ಕಿಲ್ಲ ಅಂತ ಒಂದು ಷಡ್ಯಂತ್ರವನ್ನು ರೂಪಿಸಿ ಜನಗಳಲ್ಲಿ ಒಂದು ಈ ಒಂದು ಜನಾಂಗದ ಬಗ್ಗೆ ತಿರಸ್ಕಾರ ಒಂದು ಮನೋಭಾವ ಬೆಳೆಯುವಂತೆ ಒಂದು ವೈದಿಕ ಸಮುದಾಯ ಮಾಡ್ತಾ ಬಂತು. ನಾವು ಒಳ ಮೀಸಲಾತಿ ಹಿಂದಲೇ ಈ ಕೆನೆ ಪದರ ಬಂದಿರೋದು. ಯಾವಾಗ ಒಳ ಮೀಸಲಾತಿ ಒಂದು ಬೇಡಿಕೆಯನ್ನು ಮಂಡನೆ ಮಾಡಿದ್ರು, ಅದರಲ್ಲಿ ಕೆನೆ ಪದರವನ್ನು ಮಾಡಬೇಕು ಅಂತ ಇನ್ನೊಂದು ಒಳಗಡೆ ಸೇರಿಸ್ತು. ಕೆನೆ ಪದರ ಆಗಲಿ ಅಥವಾ ಒಳ ಮೀಸಲಾತಿ ಆಗಲಿ ಮೀಸಲಾತಿ ಪರಿಕಲ್ಪನೆಯಲ್ಲಿ ಇಲ್ಲವೇ ಇಲ್ಲ. ಹಾಗೆ ಆದ್ದರಿಂದ ಒಳ ಮೀಸಲಾತಿ ಏನು ಒಂದು ಬೇಡಿಕೆ ಇಟ್ಟಿದ್ದಾರೆ, ಅದು ವೈಜ್ಞಾನಿಕವಾಗಿದ್ದರೆ, ಅದು ಸಾಧಕ ಬಾಧಕ ಸರಿಯಾಗಿದ್ದರೆ ಅದನ್ನು ಇಂಪ್ಲಿಮೆಂಟೇಷನ್ ಮಾಡಲಿ. ಅದ್ರ ಬಗ್ಗೆ ತನಿಖೆ ಆಗಬೇಕು. ಯಾಕೆ ಒಳ ಮೀಸಲಾತಿ ಅವರು ಎಷ್ಟು ನಮ್ಮ ಅಧ್ಯಕ್ಷ ಹೇಳ್ದಂಗೆ ಎಷ್ಟು ಜಾತಿಗಳು ಬರ್ತವೆ ಒಳ ಮೀಸಲಾತಿಗೆ, ಅದರ ಫಲಾನುಭವಿಗಳು ಯಾರು ಅಂತ ಒಂದು ಸರ್ಕಾರ ನೇರವಾದ ಪತ್ರಿಕಾ ಪ್ರಕಟಣೆಯನ್ನು ಮಾಡಬೇಕಾಗಿದೆ. ಆದ್ದರಿಂದ ಒಳ ಮೀಸಲಾತಿ ಒಂದು ಕಡೆ, ಕ್ರೀಮಿ ಲೇಯರ್ ಅಂದರೆ ಕೆನೆ ಪದರವನ್ನು ತೆಗಿಬೇಕು ಅಂತ ನಾವು ಈ ಮುಖಾಂತರ ನಾವು ಬೇಡಿಕೆಯನ್ನು ಮಂಡಿಸ್ತಿದ್ದೀವಿ ಅಷ್ಟೇ.
ಒಂದು ಗೊಂದಲ ಏನಂದ್ರೆ ಒಳ ಮೀಸಲಾತಿ ಸ್ವೀಕಾರವೇ ಅಲ್ಲವೇ ಅಂತ. ಒಳ ಮೀಸಲಾತಿಯನ್ನು ಎಲ್ಲರೂ ಮುಕ್ತ ಮನಸ್ಸಿಂದ ಸ್ವೀಕಾರ ಮಾಡ್ತಾರೆ. ಒಳ ಮೀಸಲಾತಿ ಜಾರಿ ಏನಿದೆ ಅದಕ್ಕೆ ವೈಜ್ಞಾನಿಕವಾಗಿ ಒಂದು ಜನಗಣತಿ ಆಗಬೇಕು ಅನ್ನೋದು ಎಲ್ಲರ ಒಮ್ಮತದ ಅಭಿಪ್ರಾಯ. ಕಾರಣವಾದಿಷ್ಟೇ, ಜಾತಿವಾರು ಈಗ ಈ ಒಂದು ಪರಿಶಿಷ್ಟ ಜಾತಿಯಲ್ಲಿ 103 ಜಾತಿಗಳು ಬರ್ತವೆ, ಪರಿಶಿಷ್ಟ ವರ್ಗದಲ್ಲಿ 52 ಜಾತಿಗಳು ಬರ್ತವೆ. ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ನೇರವಾದ ಒಂದು ಬೇಡಿಕೆ, ದಯಮಾಡಿ ಜನಗಣತಿ ಈ ಕೂಡಲೇ ಜಾರಿಯಾಗಬೇಕು. ಜನಗಣತಿಗೆ ನೀವು ಸಮಿತಿಗಳನ್ನ ರಚನೆ ಮಾಡಬೇಕು. ಪ್ರತಿಯೊಂದು ಗ್ರಾಮವಾರು, ಪ್ರತಿಯೊಂದು ವಾರ್ಡ್ ವಾರು, ಪ್ರತಿಯೊಂದು ಪಂಚಾಯತಿ ವಾರುಗಳಲ್ಲಿ ಜನಗಣತಿ ಆಗಬೇಕು. ಯಾವ್ಯಾವ ಸಮುದಾಯ ಎಷ್ಟು ಜನಸಂಖ್ಯೆ ಇದೆ ಅನ್ನೋದು ವೈಜ್ಞಾನಿಕವಾಗಿ ಅದರ ವರದಿಯನ್ನು ಸಂಗ್ರಹಣೆ ಮಾಡಿ, ಈ ಹಿಂದೆ ರಾಜ್ಯ ಸರ್ಕಾರ ಜನಗಣತಿನ ಮಾಡಿಸಿದೆ ಅದು ಒಂದು ಇದು ಇದೆ, ಮಾಹಿತಿ ಇದೆ. ಅದೇನಾದರೂ ಇದ್ದರೆ, ಅದು ವೈಜ್ಞಾನಿಕವಾಗಿದ್ದರೆ ಒಂದು ಎಲ್ಲ ಚಿಂತಕರ ತಂಡ ಸೇರಿ ಅದನ್ನು ಚರ್ಚೆ ಮಾಡಿ ಅದನ್ನು ಆ ಒಂದು ವರದಿಯನ್ನು ಜಾರಿ ಮಾಡುವಂಥ ಪ್ರಕ್ರಿಯೆ ಆಗಬೇಕು. ಮತ್ತು ಇಲ್ಲಿ ನಮ್ಮೆಲ್ಲರ ಆತಂಕ ಮಾಧ್ಯಮದಲ್ಲಿ ಸ್ಪಷ್ಟಪಡಿಸೋದೇನೆಂದರೆ, ಕೆನೆ ಪದರ ಅನ್ನೋ ಒಂದು ವಿಚಾರದ ಅಭಿಪ್ರಾಯವನ್ನು ನ್ಯಾಯಾಲಯ ವ್ಯಕ್ತಪಡಿಸಿದೆ. ಇದು ಯಾಕೆ ನಮ್ಗೆ ಆತಂಕ ಅಂದರೆ, ಹಿಂದೆ ಒಳ ಮೀಸಲಾತಿ ವಿಚಾರವಾಗಿ ಆಂಧ್ರ ಪ್ರದೇಶದ ವಿಚಾರವಾಗಿ ಪ್ರಸ್ತಾವನೆ ಆದಂಥ ವಿಚಾರ ಇದು. ಆಂಧ್ರದಲ್ಲಿ ಒಳ ಮೀಸಲಾತಿ ಜಾರಿ ಆಗ್ತದೆ. ಒಳ ಮೀಸಲಾತಿಯ ವಿರುದ್ಧವಾಗಿ ಕೆಲವರು ಹೈಕೋರ್ಟ್ ಮೆಟ್ಟಿಲು ಏರ್ತಾರೆ, ಹೈಕೋರ್ಟ್ ಅದನ್ನು ರದ್ದುಪಡಿಸ್ತದೆ. ಮತ್ತೆ ಅದಕ್ಕೆ ಅಪೀಲಾಗಿ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಪಂಚ ಸದಸ್ಯರ ಪೀಠ ಮತ್ತೆ ಅದೇ ವಾದವನ್ನು ಒಳ ಮೀಸಲಾತಿ ವಿಚಾರವಾಗಿ ಭಿನ್ನವಾದ ವಾದವನ್ನು ಮಂಡಿಸಿ ಆ ಒಂದು ರಿಟ್ಟನ್ನು ತಿರಸ್ಕಾರ ಮಾಡ್ತದೆ. ಮತ್ತೆ ಸಪ್ತ ಸದಸ್ಯರ ಪೀಠಕ್ಕೆ ಅದನ್ನು ಕೊಂಡೊಯ್ಯಲಾಗಿ ಮುಖ್ಯ ನ್ಯಾಯಮೂರ್ತಿಗಳನ್ನು ಒಳಗೊಂಡಂಥ 7 ಸದಸ್ಯರ ಪೀಠ ಒಳ ಮೀಸಲಾತಿ ವರ್ಗೀಕರಣ ಕಾನೂನು ಬದ್ಧವಾದದ್ದು, ರಾಜ್ಯಗಳಿಗೆ ಅದರಲ್ಲಿ ಒಳ ಮೀಸಲಾತಿ ಜಾರಿ ಮಾಡಲಿಕ್ಕೆ ಯಾವುದೇ ರೀತಿ ತೊಡಕಿಲ್ಲ, ಅವ್ರವ್ರು ಮಾಡ್ಬೋದು, ಅವ್ರಿಗೆ ಅಧಿಕಾರ ಇದೆ ಅಂತೇಳಿ ಸ್ಪಷ್ಟವಾಗಿ ಹೇಳ್ತದೆ. ಇದರ ಜೊತೆಗೆ 546 ಪುಟಗಳ ಪರಿಪೂರ್ಣ ಆ ಒಂದು ಒಳ ಮೀಸಲಾತಿಯ ವರ್ಗೀಕರಣದ ತೀರ್ಪುಗಳನ್ನು ಮತ್ತು ಜಡ್ಜ್ಮೆಂಟ್ ವಿಚಾರಗಳನ್ನ ಅಧ್ಯಯನ ಮಾಡಲಾಗಿ ಅಲ್ಲಿ ಕೆನೆ ಪದರದ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ. ಇದು ನಮ್ಮ ಎಲ್ಲ ಎಡ ಬಲ ಸಮುದಾಯಗಳಲ್ಲಿರ್ತಕ್ಕಂಥ ದೊಡ್ಡ ಆತಂಕ, ಗೊಂದಲ.
ಗೊಂದಲ.
ಈ ಅಭಿಪ್ರಾಯ ಯಾಕಂದ್ರೆ ನ್ಯಾಯಾಲಯ ಒಂದು ಸಾರಿ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರೆ ಆ ಅಭಿಪ್ರಾಯವನ್ನ ಮತ್ತೊಂದು ನ್ಯಾಯಾಧೀಶರು ಯಾವ್ದಾದ್ರು ನ್ಯಾಯಾಲಯದಲ್ಲಿ ಯಾವ್ದಾದ್ರು ರಾಜ್ಯದಲ್ಲಿ ಅದನ್ನ ಅದನ್ನ ಕಾನೂನು ಮಾಡಲಿಕ್ಕೆ ಅಥವಾ ಈ ಒಂದು ಕೆನೆ ಪದರದ ಅಭಿಪ್ರಾಯವನ್ನ ಸುಪ್ರೀಂ ಕೋರ್ಟ್ ವ್ಯಕ್ತಪಡಿಸಿದೆ, ರಾಜ್ಯ ಸರ್ಕಾರಗಳು ಯಾಕೆ ಈ ಒಂದು ಕೆನೆ ಪದರದ ಅಭಿಪ್ರಾಯವನ್ನ ಜಾರಿ ಮಾಡಬಾರದು ಅಂತ ಹೇಳೋದ್ರಲ್ಲಿ ಯಾವುದೇ ಸಂಶಯ ಮತ್ತು ಯಾವುದೇ ಗೊಂದಲಗಳಿರೋದಿಲ್ಲ.
ದ್ವಂದ್ವ ಊರ್ಜಿತ ಇಲ್ಲ.
ಅವ್ರು ನೇರವಾಗಿ ಸ್ಪಷ್ಟವಾಗಿ ಹೇಳ್ಬೋದು, ನಿಮಗೆ ಒಳ ಮೀಸಲಾತಿ ಜಾರಿ ಮಾಡ್ತೀವಿ, ಜಾರಿ ಮಾಡೋದಾದ್ರೆ ನೀವು ಕೆನೆ ಪದರ ನಿಯಮವನ್ನ ಪದ್ಧತಿಯನ್ನು ಒಪ್ಕೋಬೇಕಾಗುತ್ತೆ, ಸೋ ಕಾಲ್ ಕ್ರೀಮಿ ಲೇಯರ್ ಅಂತ ಏನು ಹೇಳ್ತೀವಿ ಅದನ್ನ ಒಪ್ಕೋಬೇಕಾಗುತ್ತೆ ಅಂತಲೂ ಹೇಳೋ ಒಂದು ಸಾಧ್ಯತೆಗಳು ಇರ್ತವೆ. ಅದು ನಮ್ಮೆಲ್ಲರ ಆತಂಕ. ಯಾಕೆ ನಾವು ಕೆನೆ ಪದರನ ವಿರೋಧ ಮಾಡ್ತಾ ಇದೀವಿ ಅಂದ್ರೆ, ಯಾವುದೇ ಒಂದು ಅಸ್ಪೃಶ್ಯ ಜಾತಿ ಸಾರ್ವಜನಿಕವಾಗಿ ಸಾಮಾಜಿಕವಾಗಿ ಯಾವುದೇ ಒಂದು ಸ್ಟೇಟಸ್ಗೆ ಹೋದ್ರು ಆತನನ್ನ ಒಬ್ಬ ಪರಿಶಿಷ್ಟ ಜಾತಿಯವನು ಪರಿಶಿಷ್ಟ ವರ್ಗದವನು ಅಂತ ಕರೆಯೋದು. ಆತನ ಸೋಷಿಯಲ್ ಸ್ಟೇಟಸ್ ಯಾವತ್ತೂ ಚೇಂಜ್ ಆಗಿದ್ದು ಇತಿಹಾಸದಲ್ಲೂ ಇಲ್ಲ, ಭವಿಷ್ಯದಲ್ಲೂ ಆಗೋದು ಗೊಂದಲಗಳಿದೆ ಮತ್ತು ಸಂಶಯ ಇದೆ. ಹಾಗಾಗಿ ನಮ್ಮೆಲ್ಲರ ವಿರೋಧ ಕ್ರೀಮಿ ಲೇಯರ್ ಪದ್ಧತಿಗಷ್ಟೇ. ಒಂದು ಸಾರಿ ಕ್ರೀಮಿ ಲೇಯರ್ ಅಂತ ಸಿಸ್ಟಮ್ ಬಂದು ನಾವು ಒಬ್ಬ ಒಂದು ಕುಟುಂಬದಲ್ಲಿ ಒಬ್ಬ ನಮ್ಮ ರಾಜ್ಯಾಧ್ಯಕ್ಷರು ಹೇಳ್ದಂಗೆ ಯಾರಾದರೂ ಅನುಕೂಲಗಳು ಪಡೆದು ಆತನ ಮುಂದಿನ ಕುಟುಂಬ ಆ ಒಂದು ಮೀಸಲಾತಿಯ ವರ್ಗೀಕರಣದಿಂದ ಹೊರಗಡೆ ಬರ್ತದೆ ಮತ್ತು ಮೀಸಲಾತಿ ಪಡೆಯಲಿಕ್ಕೆ ಅರ್ಹರಲ್ಲ ಅನ್ನೋದು ಕ್ರೀಮಿ ಲೇಯರ್ನ ಸಂವಿಧಾನದಲ್ಲಿರ್ತಕ್ಕಂಥ ಒಂದು ಭಾಗ.
ಸಾಮಾಜಿಕ ವ್ಯವಸ್ಥೆಯಲ್ಲಿ ಜಾತಿ ವ್ಯವಸ್ಥೆ ಎಲ್ಲಿ ತನಕ ಇರ್ತದೆ ಅಲ್ಲಿ ತನಕ ಮೀಸಲಾತಿ ಇರಬೇಕು ಮತ್ತು ಸಾಮಾಜಿಕವಾಗಿ ಈ ಒಂದು ಸ್ಥಿತಿಗತಿ ಬಲವಾದ ಆಗೋ ತನಕ ಯಾವುದೇ ಕಾರಣಕ್ಕೂ ಮೀಸಲಾತಿಯನ್ನು ತೆಗಿಬಾರ್ದು ಅಂತೇಳಿ ಎಲ್ಲರೂ ಒಪ್ಕೊಂಡು ಅದು ಅನುಷ್ಠಾನಗೊಂಡು ಇವು ಇಲ್ಲಿ ತನಕ ಜಾರಿಯಲ್ಲಿದೆ. ಈ ಕ್ರೀಮಿ ಲೇಯರ್ ಅನ್ನೋದು ಅತ್ಯಂತ ದೊಡ್ಡವಾದ, ಕಷ್ಟಕರವಾದ, ಕ್ಲಿಷ್ಟಕರವಾದ ಒಂದು ನಿಯಮ. ಅದನ್ನು ನಾವ್ಯಾರೂ ಒಪ್ಪಲ್ಲ. ಇದ್ರ ಪರವಾಗಿ ನಮ್ಮೆಲ್ಲರ ವಿರೋಧ, ಇದರ ವಿರುದ್ಧವಾಗಿ ನಮ್ಮೆಲ್ಲರ ಹೋರಾಟ ಅಂತೇಳಿ ಮಾಧ್ಯಮ ಮುಂದೆ ಇವತ್ತು ಸ್ಪಷ್ಟಪಡಿಸ್ತಾ ಇದ್ದೀವಿ. ಮೊದಲಿನಲ್ಲಿ ಕ್ರೀಮಿ ಲೇಯರ್ ಅಂತ ಒಂದು ಅಸ್ಪಷ್ಟವಾದ ವಿಚಾರವನ್ನ ಆವಾಗಲಿಂದ ಮನ್ನಣೆ ಮಾಡ್ಕೊ ಬೈದಾರೆ. ಇಲ್ಲಿ ತನಕ ಅದು ಜಾರಿಯಾಗಿದ್ದು ಇತಿಹಾಸದಲ್ಲಿಲ್ಲ. ಈ ದೇಶಕ್ಕೆ ಸಂವಿಧಾನ ಸಮರ್ಪಣೆಯಾಗಿ ಸುಮಾರು 75 ವರ್ಷಗಳು ತುಂಬಿದೆ. 75 ವರ್ಷಗಳಿಂದಲೂ ಆ ಕ್ರೀಮಿ ಲೇಯರ್ ಚರ್ಚೆ ಇದ್ದೇ ಇದೆ. ಇದು ಉಳ್ಳವರು ಮತ್ತೆ ಮೇಲ್ವರ್ಗದವರು ಈ ತಳ ಸಮುದಾಯಗಳ ಮೇಲೆ ಇಟ್ಟಿರುವಂಥ ಒಂದು ದೊಡ್ಡ ತೂಕತ್ತಿ. ಇದನ್ನ ನಾವು ಯಾವಾಗಲೂ ವಿರೋಧ ಮಾಡ್ತೀವಿ ಮತ್ತು ಇದಕ್ಕೆ ನಮ್ದು ಯಾವಾಗಲೂ ವಿರೋಧ ಇದ್ದೇ ಇರ್ತದೆ. ಇದನ್ನ ಒಪ್ಪಲಿಕ್ಕೆ ಈ ಸದ್ಯದಲ್ಲಿ ಸಾಧ್ಯ ಇರೋದಿಲ್ಲ. ಕಾರಣ, ನಾನು ಆವಾಗಲೇ ಹೇಳ್ದಾಗೆ ಈ ಸಾಮಾಜಿಕ ವ್ಯವಸ್ಥೆಯಲ್ಲಿ ಆತನನ್ನ ಈ ಜಾತಿ ಇನ್ನೂ ಈ ಸಮುದಾಯಗಳನ್ನ ದೇವಸ್ಥಾನ ಒಳಗಡೆ ಬಿಡಲ್ಲ. ಈ ಒಂದು ಜಾತಿಯ ಆಚರಣೆ, ಜಾತಿ ಪದ ಆಚರಣೆ ಇನ್ನೂ ಚಾಲನೆಯಲ್ಲಿದೆ. ಹಾಗಾಗಿ ದಯಮಾಡಿ ಮಾಧ್ಯಮದ ಸನ್ಮಿತ್ರರು ಇದನ್ನು ಹೆಚ್ಚು ಹೆಚ್ಚು ಪ್ರಚಾರ ಮಾಡಬೇಕು. ಈ ಸಮುದಾಯಗಳು ಕ್ರೀಮಿ ಲೇಯರ್ ಪದ ಇದನ್ನು ಒಪ್ಪಲ್ಲ ಅಂತೇಳಿ ಇದು ಜಗಜ್ಜಾಹಿರಾಗಬೇಕಂತೇಳಿ ತಮ್ಮೆಲ್ಲರೂ.